ಯಾವುದೇ ರೀತಿಯ ಪಾರ್ಲರ್ಗೆ ಹೋಗೋದು ಬೇಡ ಅಥವಾ ಕ್ರೀಮ್ ಹಚ್ಕೊಳ್ಳೋದು ಬೇಡ. ಒಂದು 70-80 ವರ್ಷದ ಏಜಿಗಾಗುತ್ತಲ್ಲ ಆ ರೀತಿ ನಮ್ಮ ಕೈಕಾಲುಗಳು ಸುಕ್ಕಾಗಿದೆ, ನಿರ್ಜೀವ ಆಗಿದೆ, ಚರ್ಮ ಡಲ್ ಆಗಿದೆ ಅಂದರೂ ಕೂಡ ಅಂಥ ಒಂದು ಕೈ ಕಾಲುಗಳ ಚರ್ಮಕ್ಕೆ ಜೀವ ತುಂಬತ್ತೆ ಇವತ್ತಿನ ಈ ಒಂದು ಪವರ್ಫುಲ್ ಮನೆಮದ್ದು. ಇನ್ನು ನಮ್ಮ ಕೈ ಕಾಲುಗಳ ಚರ್ಮದಲ್ಲಿ ತುಂಬಾ ಟ್ಯಾನ್ ಹೆಚ್ಚಾಗಿದೆ, ಕೊಳೆ ತುಂಬ ಇದೆ, ಡೆಡ್ ಸ್ಕಿನ್ ಹೆಚ್ಚಾಗ್ತಾ ಇದೆ, ಚುಕ್ಕೆಗಳು, ನೆರಿಗೆಗಳು, ಸುಕ್ಕುಗಳು ಹೆಚ್ಚಾಗಲಿಕ್ಕೆ ಶುರುವಾಗಿದೆ ಅಂದರೆ ಈ ಒಂದು ಪವರ್ಫುಲ್ ರೆಮಿಡಿಯನ್ನು ನೀವು ಒಮ್ಮೆ ಹಚ್ಚಿ ನೋಡಿ 100% ಆಗಿರುವಂಥ ರಿಸಲ್ಟನ್ನು ನೀಡುತ್ತೆ. ಅದು ಮೊದಲ ಬಾರಿಗೆನೆ ಅಂತಲೇ ಹೇಳ್ಬೋದು. ಇಲ್ಲ ನೀವು ಪಾರ್ಲರ್ಗೆ ಹೋಗಿ ಮೆನಿಕ್ಯೂರು, ಪೆಡಿಕ್ಯೂರು ಏನು ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕಿಂತನೂ ಒಳ್ಳೆ ರಿಸಲ್ಟನ್ನು ಇದು ಮನೆಯಲ್ಲೇ ನೀಡುತ್ತೆ. ಮನೆಯಲ್ಲಿ ಇರುವಂಥ ಪದಾರ್ಥಗಳಿಂದ. ನಮ್ಮ ಹೆಣ್ಮಕ್ಳು ಅವ್ರದ್ದೇ ಆದಂಥ ಕೆಲಸ, ಅವ್ರದ್ದೇ ಆದಂಥ ಪ್ರಪಂಚದಲ್ಲಿ ಮುಳುಗೋಗಿರ್ತಾರೆ. ಕೆಲಸಗಳನ್ನು ಮುಗಿಸ್ಕೊಂಡು ಮನೆ ಮಕ್ಕಳು ನೋಡ್ಕೊಳ್ಳೋದೇ ಸಾಕಾಗಿಬಿಟ್ಟಿರತ್ತೆ. ಅಂಥ ಸಮಯದಲ್ಲಿ ನೋಡಿ ಹೆಚ್ಚಾಗಿ ಅವರ ಚರ್ಮಕ್ಕಾಗಲಿ ಕೈ ಕಾಲು ಮುಖಕ್ಕೆ ಅವರು ಹೆಚ್ಚು ಗಮನ ಕೊಡೋದಿಲ್ಲ. ಇನ್ನು ನಮ್ಮ ಕೈ ಕಾಲಿನ ಚರ್ಮದಲ್ಲಿ ತುಂಬ ಸುಕ್ಕುಗಳು, ನೆರಿಗೆಗಳು, ಕೊಳೆ, ಡೆಡ್ ಸ್ಕಿನ್ನು ತುಂಬ ಹೆಚ್ಚಾಗಿದೆ, ಟ್ಯಾನ್ ಹೆಚ್ಚಾಗಿದೆ ಅಂದರೆ ಅದನ್ನು ತುಂಬ ಸಿಂಪಲ್ಲಾಗಿ ರಿಮೂವ್ ಮಾಡ್ಕೊಳ್ಬೋದು. ಯಾವ ರೀತಿ ಅಂತೇಳಿ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಪ್ಯಾಕೆಟ್ ಆಗೋಷ್ಟು, ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಶಾಂಪೂನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ರೆಗ್ಯುಲರಾಗಿ ಮನೆಯಲ್ಲಿ ನೀವು ಯಾವ ಒಂದು ಶಾಂಪು ಬಳಸ್ತೀರೋ ಅದನ್ನು ನೀವಿಲ್ಲಿ ತೊಗೊಳ್ಬೋದು. ಒಮ್ಮೆ ಬಳಸಲಿಕ್ಕೆ ನೀವು ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಆ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕ್ಕೊಳ್ಳೋದ್ರಿಂದ ಕೊಳೆಯನ್ನು ನಿವಾರಣೆ ಮಾಡಲಿಕ್ಕೆ ಇದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಕೈಯಲ್ಲಿ ಕಾಲಲ್ಲಿ ಇರುವಂತಹ ಆ ಕೊಳೆ ಅಂಶ, ಜಿಡ್ಡಿನ ಅಂಶ, ಡೆಡ್ ಸ್ಕಿನ್ನು ಅಥವಾ ತುಂಬ ಸಣ್ಣ ಟ್ಯಾನ್ ಆಗಿದೆ ಅಂದರೆ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಂಡಿತವಾಗ್ಲೂ ಇದೊಂದು ನೀವು ಕ್ರೀಮನ್ನು ಮಾಡಿ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ತಾ ಬನ್ನಿ, 100% ಆಗಿ ಇದು ಅದ್ಭುತವಾದಂಥ ರಿಸಲ್ಟ್ ನೀಡುತ್ತೆ. ಎಷ್ಟೇ ಒಂದು ಡಲ್ ಆಗಿರುವಂಥ ಚರ್ಮ ಆಗಿದ್ದರೂ ಕೂಡ ಪಳಪಳ ಅಂತೇಳಿ ಹೊಳೆಯುತ್ತೆ. ಇನ್ನು ಡೆಡ್ ಸ್ಕಿನ್ ಆಗಿರ್ಬೋದು ಅಥವಾ ತುಂಬ ಸಣ್ಣ ಟ್ಯಾನ್ ಹೆಚ್ಚಾಗಿದೆ ಅಂದರೆ ರಿಮೂವ್ ಮಾಡುತ್ತೆ. ಕಲೆ ಕೊಳೆ ಏನೇ ಇದ್ದರೂ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಪವರ್ಫುಲ್ಲಾಗಿ ಹೆಲ್ಪ್ ಮಾಡುತ್ತೆ. ನೋಡಿ, ನಮ್ಮ ಈ ಒಂದು ಕ್ರೀಮ್ ಅನ್ನುವಂಥದ್ದು ರೆಡಿಯಾಗಿದೆ. ಇನ್ನು ನಾವು ಇದನ್ನು ಸ್ಕ್ರಬ್ಬರಾಗಿ ಯೂಸ್ ಮಾಡ್ತಾ ಇರೋದ್ರಿಂದ ಡೆಡ್ ಸ್ಕಿನ್ನನ್ನು ತುಂಬ ಬೇಗ ರಿಮೂವ್ ಮಾಡ್ಕೊಳ್ಬೇಕು ಅಂದರೆ ಇದರೊಟ್ಟಿಗೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಬೇಕು. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ತುಂಬ ಹೆಚ್ಚಾಗಿರುವಂತಹ ಈ ಒಂದು ಡೆಡ್ ಸ್ಕಿನ್ನನ್ನು ಇದು ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಸಣ್ಣ ಟ್ಯಾನ್ ಹೆಚ್ಚಾಗಿದ್ದರೂ ಕೂಡ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಇದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಈ ಒಂದು ಮಿಶ್ರಣವನ್ನು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಾವು ಇನ್ನೊಂದು ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ವ್ಯಾಸ್ಲೀನ್ ಹಾಕ್ಕೊಳ್ತಾ ಇದ್ದೀನಿ. ವ್ಯಾಸ್ಲೀನು ನಮ್ಮ ಚರ್ಮವನ್ನು ಒಂದೊಳ್ಳೆ ಮಾಯಿಶ್ಚರೈಸರ್ ಆಗಿ ಕಾಪಾಡುತ್ತೆ, ಹೆಲ್ಪ್ ಮಾಡುತ್ತೆ, ಒರಟಾಗದಂತೆ ಒಣಗದಂತೆ ನೋಡ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಶೈನಿಂಗ್ ಬರುತ್ತೆ, ಒಳ್ಳೆ ಹೊಳಪು ಬರುತ್ತೆ, ಚರ್ಮ ತುಂಬ ಸಾಫ್ಟ್ ಆಗುತ್ತೆ. ನೆರಿಗೆಗಳು ಸುಕ್ಕುಗಳು ಏನೇ ಆಗ್ತಾಯಿದ್ರೂ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಡ್ರೈ ಸ್ಕಿನ್ ಆಗ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಕೊಬ್ಬರಿ ಎಣ್ಣೆ ಮತ್ತು ವ್ಯಾಸ್ಲಿನ್ ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವೆರಡು ಪದಾರ್ಥಗಳು ಕೂಡ ಅಷ್ಟೇ ಚರ್ಮವನ್ನು ಒಳ್ಳೆ ಹೊಳೆಯುವಂತೆ ಮಾಡುತ್ತೆ, ಇನ್ಸ್ಟೆಂಟಾಗಿ ಗ್ಲೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಸ್ವಲ್ಪ ಅಲೋವೆರಾವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಚಿಕ್ಕ ತುಂಡಾಗುವಷ್ಟು ಫ್ರೆಶ್ ಆಗಿರುವಂಥ ಅಲೋವೆರಾವನ್ನು ಅದರ ಜೆಲ್ಲನ್ನು ತೆಗೆದ್ಬಿಟ್ಟು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಫ್ರೆಶ್ ಇಲ್ಲ ಅಂದರೆ ನೀವು ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಕೂಡ ಸೇರಿಸ್ಕೊಳ್ಬೋದು. ಎಷ್ಟೇ ಒಣಗಿರುವಂಥ, ಎಷ್ಟೇ ಡಲ್ ಆಗಿರುವಂಥ, ಒರಟಾಗಿರುವಂಥ ಚರ್ಮ ತುಂಬ ಸುಕ್ಕುಗಟ್ಟಿದೆ, ಒಣಗಿದೆ ಅಂತಂದರೆ ಆ ಒಂದು ಚರ್ಮವನ್ನು ಸರಿ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಒಳ್ಳೆ ಹೊಳಪನ್ನು ನೀಡುತ್ತೆ, ಇನ್ಸ್ಟೆಂಟಾಗಿ ಒಂದೊಳ್ಳೆ ಗ್ಲೋಯಿಂಗು ನಮ್ಮ ಚರ್ಮಕ್ಕೆ ಬರ್ತಾ ಹೋಗುತ್ತೆ. ಆನಂತರ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಫಿಟ್ಕರಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಂತೂ ನಮ್ಮ ಚರ್ಮದ ಹೊಳಪನ್ನು ಹೆಚ್ಚಿಸುತ್ತೆ, ಒಂದೊಳ್ಳೆ ಗ್ಲೋಯಿಂಗ್ ಕೊಡುತ್ತೆ, ಸಾಫ್ಟ್ ಮಾಡುತ್ತೆ. ಜೊತೆಗೆ ಡೆಡ್ ಸ್ಕಿನ್ ಏನಾದರೂ ಇತ್ತು ಅಂದರೆ ಅದನ್ನು ರಿಮೂವ್ ಮಾಡುತ್ತೆ. ಸನ್ ಟ್ಯಾನನ್ನು ತಡೆಗಟ್ಕೊಳ್ಳೋದಕ್ಕೆ ಆಗಿದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದನ್ನು ಪೌಡರ್ ಮಾಡಿ, ಅಂದರೆ ಫಿಟ್ಕರಿ ಏನಿತ್ತು ಅದನ್ನು ಪೌಡರ್ ಮಾಡಿಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಕ್ರೀಮ್ ಅನ್ನುವಂಥದ್ದು ಕೂಡ ರೆಡಿಯಾಗಿದೆ. ಇನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನನ್ನ ಕೈಗಳಲ್ಲಿ ಎಷ್ಟು ಒಂದು ಟ್ಯಾನ್ ಹೆಚ್ಚಾಗಿದೆ, ಜೊತೆಗೆ ತುಂಬ ಡ್ರೈ ಆಗಿದೆ ಅಂತಲೇ ಹೇಳ್ಬೋದು. ಚರ್ಮ ತುಂಬ ಒರಟಾಗಿದೆ, ಜೊತೆಗೆ ಶೈನ್ ಕೂಡ ಇಲ್ಲ, ತುಂಬ ಡಲ್ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ತುಂಬಾ ಡೆಡ್ ಸ್ಕಿನ್ ಅನ್ನುವಂಥದ್ದು ಹೆಚ್ಚಾಗಿದೆ. ಇದನ್ನು ನಾನಿಲ್ಲಿ ರಿಮೂವ್ ಮಾಡಿ ತೋರಿಸ್ತೀನಿ. ನೋಡಿ, ನಾವು ಮೊದಲೇ ಏನು ಶಾಂಪೂ ಎಲ್ಲ ಹಾಕಿ ಒಂದು ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಉಜ್ಕೊಳ್ಬೇಕು. ನಾನು ಮೊದಲೇ ಹೇಳಿದಾಗೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡಿದ್ದೀವಲ್ಲ, ಸಕ್ಕರೆ ಹಾಕೊಳ್ಳೋದ್ರಿಂದ ಈ ರೀತಿ ನಾವು ಉಜ್ಕೊಳ್ಳೋಂಥ ಸಮಯದಲ್ಲಿ ಆ ಡೆಡ್ ಸ್ಕಿನ್ ಎಲ್ಲ ಏನಿರುತ್ತೆ ಅದು ರಿಮೂವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಸಕ್ಕರೆ ಹಾಕೊಳ್ಳೋದ್ರಿಂದ. ಹಾಗಾಗಿ ಸ್ವಲ್ಪ ಸಕ್ಕರೆನ ನಾವಿಲ್ಲಿ ಸೇರಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ನಿಮಗೆ ಕೈ ಕಾಲು ಎಲ್ಲಿ ತುಂಬ ಹೆಚ್ಚು ಟ್ಯಾನ್ ಆಗಿದೆ, ಡೆಡ್ ಸ್ಕಿನ್ ಹೆಚ್ಚಾಗಿದೆ ಅಥವಾ ತುಂಬ ಚರ್ಮ ತುಂಬ ಒರಟಾಗಿದೆ, ಡಲ್ ಆಗಿದೆ ಅನ್ನುವಂಥ ಸಮಯದಲ್ಲಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ರೀತಿ ಉಜ್ಕೊಳ್ಬೇಕು. ನೋಡಿ, ಆ ನಿಂಬೆಹಣ್ಣಿನ ಸಿಪ್ಪೆ ಏನಿತ್ತು ಅದರಲ್ಲಿ ನಾನು ಉಜ್ಕೊಳ್ತಾ ಇದ್ದೀನಿ. ಅದು ಬಿಸಾಕೋ ಬದಲು ನೋಡಿ ಈ ರೀತಿ ನೀಟಾಗಿ ಕೈ ಕಾಲುಗಳನ್ನು ಉಜ್ಕೊಳ್ಳೋದಕ್ಕೆ ಅದನ್ನು ಬಳಸ್ಕೊಳ್ಬೋದು. ಇದರಿಂದನೂ ಕೂಡ ತುಂಬ ಬೇಗನೆ ಆ ಡೆಡ್ ಸ್ಕಿನ್ ಅನ್ನುವಂಥದ್ದು ರಿಮೂವ್ ಆಗುತ್ತೆ. ನೋಡಿ, ಒಂದು 5-10 ನಿಮಿಷ ಈ ರೀತಿ ಚೆನ್ನಾಗಿ ಉಜ್ಜುತ್ತಾ ಬರಬೇಕು. ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಹೊಳಪು ಬರುತ್ತೆ, ಜೊತೆಗೆ ಆ ಕೊಳೆ ಅಂಶ ಎಲ್ಲನೂ ನೀಟಾಗಿ ಹೋಗ್ಬಿಡತ್ತೆ.
ಆ ನಂತರ ಉಗುರು ಬೆಚ್ಚಗಿರೋವಂಥ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಬಿಡಿ. ನಂತರ ಕೈ ಕಾಲುಗಳು ನೀಟಾಗಿ ಒಣಗಿದ್ಮೇಲೆ ನೋಡಿ, ನಾವು ಮೊದಲೇ ಏನೊಂದು ಕ್ರೀಮನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅಲೋವೆರಾ ಜೆಲ್ಲು ಮತ್ತು ಫಿಟ್ಕರಿ, ಕೊಬ್ಬರಿ ಎಣ್ಣೆ, ವ್ಯಾಸ್ಲಿನ್ ಎಲ್ಲ ಹಾಕಿಬಿಟ್ಟು ಆ ಒಂದು ಕ್ರೀಮನ್ನು ನೋಡಿ ಈ ರೀತಿ ಅಪ್ಲೈ ಮಾಡ್ಕೊಳ್ಬೇಕು. ಕೈ ಕಾಲುಗಳಿಗೆ ನೀಟಾಗಿ ಇದನ್ನು ಹಚ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ಜೊತೆಗೆ ಸನ್ ಟ್ಯಾನ್ ಆಗೋದನ್ನು ತಡೆಗಟ್ಟುಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಚರ್ಮ ನೆರಿಗೆಗಳು ಹೆಚ್ಚಾಗ್ತಾ ಇರತ್ತಲ್ಲ, ಚರ್ಮದಲ್ಲಿ ಬಿರುಕುಗಳು ಹೆಚ್ಚಾಗ್ತಾ ಇರತ್ತಲ್ಲ, ಅದನ್ನೆಲ್ಲನೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಆ ಒಂದು ಕ್ರೀಮನ್ನು ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೊಳ್ಬೇಕು. ನೋಡಿ, ಮೊದಲಿಗೂ ಈಗೂ ನಿಮಗೇನೆ ವ್ಯತ್ಯಾಸ ಗೊತ್ತಾಗ್ತಾ ಇರ್ಬೋದು, ಎಷ್ಟು ಒಂದು ಒಳ್ಳೆಯ ಬದಲಾವಣೆ ಬಂದಿದೆ ಅಂಥೇಳಿ. ಖಂಡಿತವಾಗ್ಲೂ ನಾವು ಪಾರ್ಲರ್ಗೆ ಹೋಗಿ ಮೆನಿಕ್ಯೂರು ಪೆಡಿಕ್ಯೂರು ಏನು ಮಾಡಿಸ್ಕೊಳ್ತೀವಲ್ಲ, ಅದಕ್ಕಿಂತ ಒಳ್ಳೆಯ ರಿಸಲ್ಟನ್ನು ಮನೆಯಲ್ಲೇ ನಾವು ಪಡ್ಕೊಳ್ಬೋದು. ಈ ಒಂದು ವಿಧಾನದಲ್ಲಿ ನಾವು ನಮ್ಮ ಕೈ ಕಾಲುಗಳನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬ ಸುಲಭವಾಗಿರುವಂಥ ವಿಧಾನ ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.